ಸಂಯುಕ್ತ ಯೋಗಿಕ್ ಡಿವೈನ್ ಹೀಲಿಂಗ್. ಸಂಯುಕ್ತ ದೈವೀ ಚಿಕಿತ್ಸೆ ಅಂತಾರೆ ಇದಕ್ಕೆ. ಅಂದರೆ ಅನೇಕ ತಂತ್ರಗಳು ಕೂಡ್ಯಾವ ಇಲ್ಲೇ. ಒಂದನೇ ತಂತ್ರ ನಿಮ್ಮ ಗುದನಾಳವನ್ನು ಆ್ಯಕ್ಟಿವ್ ಮಾಡಿಕೊಡೋದು, ತನ್ಮೂಲಕ ಮೂಲಾಧಾರ. ಡೀಪಾಗಿ ಬ್ರೀದಿಂಗ್ ತೊಗೊಂತೀರಿ, ಗುದನಾಳವನ್ನು ಮೇಲಕ್ಕೆತ್ತೀರಿ, ಅಶ್ವಿನಿ ಮುದ್ರಾ ಮಾಡ್ತೀರಿ. ಅದಕ್ಕೆ ಅಶ್ವಿನಿ ಮುದ್ರಾ ಅಂತ ಹೇಳ್ತೀನಿ ನಾನು. ಆಳವಾದ ಉಸಿರು ಅಶ್ವಿನಿ ಮುದ್ರಾ, ಆಳವಾದ ಉಸಿರು ಅಶ್ವಿನಿ ಮುದ್ರಾ. ಲಕ್ಷ ಕೊಡ್ರಿ, ಮೇಲಕ್ಕೆ ಮೇಲಕ್ಕೆ ಜಗ್ರಿ, ಸ್ವಲ್ಪ ಹೆಚ್ಚು ಜಗ್ರಿ, ಒಂದು ರೋಮಾಂಚನ ಆಗುತ್ತೆ ಅನ್ನೋದು ಜುಮ್ ಅಂತ ಮೈ ಬೇಕಾರೆ ನೋಡಿ ಚೆಕ್ ಮಾಡಿರ್ಬೇಕಾರೆ. ಆಳವಾಗಿ ಉಸಿರು ತಗೊಂತ ಮೂಲಾಧಾರ ಮೇಲಕ್ಕೆ ಎತ್ಕೊಳ್ಳಿ, ಮೂಲಬಂಧ ಮಾಡ್ಕೊಳ್ಳಿ ಅಥವಾ ಅಶ್ವಿನಿ ಮುದ್ರೆ ಮಾಡ್ಕೊಳ್ಳಿ. ಜುಮ್ ಅಂತದ ಮೈ ಎಲ್ಲ ಒಂಥರ ಅಪ್ ಮಾಡ್ಕೊಳ್ಳಿ. ಹಾಂ, ಮೂಲಬಂಧ ಟೈಪ್ ಮಾಡ್ಕೊಂಬಿಡ್ರಿ. ಕಣ್ಣು ಮುಚ್ಚಿ ಅಂತರ್ಮುಖಿಯಾಗಿ ಏನು ನಡೀತದೆ ನೋಡ್ಕೊಳ್ಳಿ. ಆಳವಾದ ಉಸಿರು, ಶ್ವಾಸಕೋಶವನ್ನು ತುಂಬ್ಕೋರಿ ತುಂಬ್ಕೋರಿ ತುಂಬ್ಕೋರಿ, ಎಲ್ಲಿ ಮೇಲಕ್ಕೆತ್ತಿ ಮೂಲಬಂಧ ಮಾಡಿ ಅಥವಾ ಅಶ್ವಿನಿ ಮುದ್ರಾ ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ಕೊಳ್ಳಿ. ಬಿಗಿ ಹಿಡೀರಿ ಸ್ವಲ್ಪ ಒಂದು ಕ್ಷಣ, ಒತ್ತೆ ಮೇಲಕ್ಕೆತ್ತಿ ಬಿಗಿ ಹಿಡೀರಿ, ಆ ಕ್ಷಣ ರೋಮಾಂಚನ ಆಗುತ್ತೆ ಬೇಕಾದ್ರೆ ನೋಡ್ರಿ. ಬೇಕಾರೆ ಮೇಲಕ್ಕೆತ್ತಬೇಕು, ಮೇಲಕ್ಕೆತ್ತಬೇಕು, ಗುದನಾಳದ ಸ್ನಾಯುಗಳನ್ನು ಮೇಲಕ್ಕೆತ್ತಬೇಕು ಆಕುಂಚನ ಮಾಡಿಕೊಂಡು. ಇಷ್ಟೇ, ಗುದನಾಳದ ಸ್ನಾಯುಗಳನ್ನು ಆಕುಂಚನ ಮಾಡಿಕೊಂಡು ಮೇಲಕ್ಕೆತ್ತರಿ, ಮತ್ತೆ ಬಿಡ್ರಿ, ಮತ್ತೆ ತಗೋರಿ, ಮತ್ತೆ ತಗೋರಿ. ಕ್ಷಣ, ಒಂದು ಕ್ಷಣ ಕಾಲ ಅಶ್ವಿನಿ ಮುದ್ರಾ, ಅದಕ್ಕೆ ಮೂಲಬಂಧನು ಅಂತಾರೆ. ಅದು ಮುಂದುವರೆದ ಭಾಗವೇ ಮೂಲಬಂಧ. ಬಂಧತ್ರಯಗಳು ಅಂತ ಹೇಳ್ತೀವಲ್ಲ, ಮೂಲಬಂಧ, ಅದರ ಪ್ರಾರಂಭಿಕ ಹಂತ ಅಶ್ವಿನಿ ಮುದ್ರಾ. ಇದು ಮುದ್ರಾ ಪ್ರಕಾರ ಮಾಡ್ತೀರಿ. ಲಕ್ಷ್ಯ ಕೊಟ್ಟು ಮಾಡ್ರಿ, ಅದರ ಅನುಭವಿಸ್ರಿ, ಎಂಜಾಯ್ ಮಾಡಿರಿ. ಯಾಕೆ ಇದು ಒಂದು ಒಂದು ಅನುಭೂತಿ. ಇದು ಒಳಗಡೆ ಆಗೋದು ಯಾರ ಕಣ್ಣಿಗೂ ಕಾಣೋದಿಲ್ಲ, ನನಗೂ ಗೊತ್ತಾಗೋದಿಲ್ಲ, ನಿಮಗೂ ಗೊತ್ತಾಗೋದಿಲ್ಲ. ನನ್ನೊಳಗಿನ ಆನಂದ ನಿಮಗೆ ಗೊತ್ತಾಗೋದಿಲ್ಲ, ನಿಮ್ಮೊಳಗಿನ ಆನಂದ ನನಗೆ ಗೊತ್ತಾಗೋದಿಲ್ಲ. ಪ್ರಯತ್ನ ಮಾಡಿರಿ. It is for you. ಈ ಆನಂದ ನಿಮಗಷ್ಟೇ. ಪೂರ ಜಗ್ಗು ಕೈಲಿ ಒಂದು ಸ್ವಲ್ಪ ಹೆಚ್ಚ ಜಗ್ಗ್ರಿ ಅದನ್ನು. ಏನಸ್ಸನ್ನು ಮ್ಯಾಗ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಹೆಚ್ಚು ಜಗ್ಗ್ರಿ. Okay okay, stop. ಒಂದು ಕ್ಷಣ ಆಳವಾದ ಉಸಿರಾಟ, ಮತ್ತೆ ಏನು ಮಾಡೋದು ಬೇಡ. ಅಶ್ವಿನಿ ಮುದ್ರಾ ಇಲ್ಲ, ಮೂಲ ಬಂದಿಲ್ಲ, ಸ್ಟ್ರೇಟಾಗಿ ಕೂಡ್ತೀರಿ, ಉಸಿರಿನ ಕಡೆ ನೋಡ್ಕೊಳ್ಳಿ, ಬಟ್ ಡೀಪ್ ಬ್ರೀದಿಂಗ್ ಇರ್ತದೆ.
ಈಗ ಎರಡನೇ ಹಂತ, ಎರಡನೇ ಹಂತ ಡಿವೈನ್ ಹೀಲಿಂಗ್, ಸಂಯುಕ್ತ ಡಿವೈನ್ ಹೀಲಿಂಗ್ನ ಸಂಯುಕ್ತ ದೈವಿ ಚಿಕಿತ್ಸಾ. ಅದರ ಎರಡನೇ ಹಂತ, ಭೂಮಿಯಿಂದ ಒಂದು ಶಕ್ತಿ ಒಳಗಡೆ ಬರ್ತದೆ, ಗುದನಾಳದ ಮೂಲಕ ಇಡೀ ದೇಹವನ್ನು ವ್ಯಾಪಿಸಿಕೊಂಡು ಮೇಲಕ್ಕೆ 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 ಹೋಗ್ತದೆ, ಆಕಾಶದ ಕಡೆ ಕೂಡ್ತದೆ. ಮತ್ತು ವಾಪಸ್ಸು ಉಸಿರು ಬಿಡಬೇಕಲ್ಲ, ಆಕಾಶದಿಂದ ನಿಮ್ಮ ಬ್ರಹ್ಮರಂಧ್ರದ ಮೂಲಕ ಉಸಿರು ಒಳಗೆ ಬರ್ತದೆ, ಅದನ್ನು ಭೂಮಿ ಕಡೆ ಒತ್ತಿರಿ. ಭೂಮಿಯಿಂದ ಉಸಿರನ್ನು ನಿಮ್ಮ ದೇಹದ ಮೂಲಕ ಮೇಲಕ್ಕೆ ಕಳಿಸ್ತೀರಿ. ಆಕಾಶದಿಂದ ಉಸಿರನ್ನು ಭೂಮಿ ನಿಮ್ಮ ದೇಹದ ಮೂಲಕ ತಗೊಂಡು ಭೂಮಿ ಕಳಿಸ್ತೀರಿ. ಈ ನಡುವೆ ನಿಮ್ಮ ದೇಹ ಕ್ಲೆನ್ಸ್ ಆಗುತ್ತೆ, ಶುದ್ಧೀಕರಣ ಆಗ್ತದೆ, ಪ್ಯೂರಿಫೈ ಆಗ್ತದೆ, ಸ್ವಚ್ಛ ಆಗ್ತದೆ. ಒಳಗಿನ ಕಲ್ಮಶಗಳೆಲ್ಲ ತೇಲಿ ಹೋಗ್ತದೆ. ಇಲ್ಲಿ ಭೂಮಿಯೊಳಗೆ ಸೇರ್ತದೆ, ಗ್ರೌಂಡಿಂಗ್ ಆಗ್ತದೆ, ಅಲ್ಲಿ ಆಕಾಶದೊಳಗೆ ಹೋಗ್ತದೆ, ಆಕಾಶದೊಂದಿಗೆ ಕೂಡ್ತದೆ. ಕೆಲವು ಕ್ಷಣಗಳ ಕಾಲ ಮಾಡ್ತಾ ಹೋಗಿ, ಮಾಡ್ತಾ ಹೋಗಿ, ಯಥಾವತ್ ಮಾಡಿ. ಭೂಮಿಯೊಳಗೊಂದ ಒಂದು ಚೈತನ್ಯ ಶಕ್ತಿ, ಒಂದು ಪ್ರಾಣ ಶಕ್ತಿ, ಒಂದು ಊರ್ಜಾ ಶಕ್ತಿ ಗುದನಾಳದ ಮೂಲಕ, ಅದು ಪೈಪ್, ಅದು ಮೇನ್ ಪೈಪ್, ಅದು ಕರೆಂಟ್ ಪೈಪು ಒಳಗೆ ಬರ್ತದೆ. ಇಡೀ ದೇಹವನ್ನು ವ್ಯಾಪಿಸಿಕೊಂಡು ಬ್ರಹ್ಮರಂಧ್ರಕ್ಕೆ ಹೋಗ್ತದೆ, ಬ್ರಹ್ಮರಂಧ್ರದಿಂದ ಹೊರಗೆ ಹೋಗ್ತದೆ, ಆಕಾಶದೊಳಗೆ ಕೂಡ್ತದೆ. ಮೇಲಿಂದ ಮತ್ತೆ ಬ್ರಹ್ಮರಂಧ್ರದಿಂದ ಒಳಗೆ ಬರ್ತದೆ, ಮತ್ತು ಗುದನಾಳದ ಮೂಲಕ ಭೂಮಿಯೊಳಗೆ ಹೋಗ್ತದೆ. ಈ ನಡುವೆ ನಿಮ್ಮ ದೇಹ ಪೂರ್ಣ ಸ್ವಚ್ಛ ಆಗ್ತಾ ಹೋಗ್ತದೆ. ಇಂಟರ್ನಲ್ ಪ್ಯೂರಿಫಿಕೇಷನ್ ಆಗ್ತದೆ. ಇಂಟರ್ನಲ್ ಪ್ಯೂರಿಫಿಕೇಷನ್ ಅದು ನಿಮಗೆ ಇದು ಆದಮೇಲೆ ಗೊತ್ತಾಗುತ್ತೆ ಎಷ್ಟು ಅದ್ಭುತ ಅನ್ನೋದು. ಒಂದು 7-8 ಸುತ್ತು ಮಾಡಿ ಮತ್ತೆ ಕೆಳಗಿನಿಂದ ಹೋಗ್ರಿ, ಮೇಲಕ್ಕೆ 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 ಹೋಗ್ತದೆ, ಆಕಾಶದಾಗ ಕೂಡಿಬಿಡ್ತು. ಆಕಾಶದಿಂದ ಬ್ರಹ್ಮರಂಧ್ರದ ಮೂಲಕ ಒಳಗಿಳಿತದ, ಬಂಕನಾಳ ಅಂತೀವಿ, ಬೆನ್ನು ಮನುಷ್ಯರ ಅಂತೀವಿ, ಅದ್ರ ಗುಂಟ ಭೂಮಿಯೊಳಗೆ ಹೋಗ್ತದೆ. ಭೂಮಿಯಿಂದ ಬ್ರಹ್ಮರಂಧ್ರದ ಮೂಲಕ ಆಕಾಶಕ್ಕೆ, ಬ್ರಹ್ಮರಂಧ್ರದಿಂದ ಮೂಲಾಧಾರದ ಮೂಲಕ ಭೂಮಿಗೆ, ಮೂಲಾಧಾರದಿಂದ ಬ್ರಹ್ಮರಂಧ್ರದವರೆಗೆ ಆಕಾಶಕ್ಕೆ, ಬ್ರಹ್ಮರಂಧ್ರದಿಂದ ಮೂಲಾಧಾರದ ಮೂಲಕ ಭೂಮಿಗೆ. ಕ್ಲೆನ್ಸಿಂಗ್ ಪ್ರೊಸೆಸ್ ಆ್ಯಕ್ಚುಲಿ ಹಂಗೆ ಭಾವಿಸ್ರಿ, ಹಾಗೆ ಆಗ್ತದೆ. ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ. ನೀವೇನು ಅಂದ್ಕೊಂತೀರೋ ಹಾಗೆ ಆಗ್ತಾ ಇದೆ ಒಳಗಡೆ.
Okay, stop. ಈಗ ಇದನ್ನು ಮಾಡೋದ್ರಿಂದ ಮೂಲಾಧಾರದೊಳಗೆ ಸಂವೇದನೆ ಶುರುವಾಗುತ್ತಾ. ಕುಂಡಲಿನಿ ಜಾಗರಣದ ಮೊದಲ ಹಂತ ಇದು. ಈಗ ನಿಮ್ಮ ಕಾಕ್ಸಿಕ್ಸ್ ಅಂತೀವಿ, ಕೊನೆಯ ಭಾಗ, ಅದಕ್ಕೆ ಮೂಲಾಧಾರ ಅಂತಾರ. ಅದರ ಮೇಲೆ ಲಕ್ಷ್ಯ ಕೊಡಿ. ಜೋರಾಗಿ ಹೇಳಬೇಕು, ಲಂ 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 ಅಂತಿಕೊಂಡು. ಲಂ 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 5 ಸಲ ಸಾಕು. ನೋಡ್ಕೊಳ್ಳಿ ಈಗ ಅಲ್ಲಿ ಲಮ್ ಬೀಜ ಮಂತ್ರದ ಉಚ್ಚಾರದಿಂದ ಅಲ್ಲಿ ವೈಬ್ರೇಷನ್ಸ್ ಹೋಗ್ತದ, ಆ್ಯಕ್ಟಿವ್ ಆಗ್ತದೆ. ಅಲ್ಲಿ ನಿಮ್ಮ ಲಕ್ಷ್ಯ ಎಲ್ಲ ಕಾಕ್ಸಿಕ್ಸ್ ಕಡೆ ಇರಲಿ. ಕಾಕ್ಸಿಕ್ಸ್ ಮೂಲಾಧಾರ. ನೆಕ್ಸ್ಟ್ ಸ್ವಾಧಿಷ್ಠಾನ. ವಂ ವಂ 5 ಸಲ ವಂ. ಫಾಸ್ಟ್ ಅಲ್ಲ, ಹಾಂ, ಸಾವಕಾಶ, ವೈಬ್ರೇಷನ್ ಕ್ರಿಯೇಟ್ ಮಾಡಿ. ಸಾಕು ಸಾಕು ಸಾಕು. ಇಷ್ಟು ಅಂದಿದ್ದಕ್ಕೆ ಅಲ್ಲಿ ಏನಾಗುತ್ತೆ ನೋಡ್ರಿ. ಅದು ಎಲ್ಲೇ ಹೊಂಕಳದಿಂದ ಕೆಳಭಾಗ 4 ಬೆರಳು ಕೆಳಗಡೆ, ಹೊಕ್ಕಳದಿಂದ 4 ಬೆರಳು ಕೆಳಗಡೆ ಸ್ವಾಧಿಷ್ಠಾನ. ಸ್ವಲ್ಪ ಅಲ್ಲಿ ಲಕ್ಷ್ಯ ಕೊಡಿ. ಇದು ಒಂದು ಮಾದರಿ ನಿಮಗೆ. ಸಂಯುಕ್ತ ದೈವಿ ಚಿಕಿತ್ಸಾ. ಈಗ ಹೊಕ್ಕಳ ಇಲ್ಲದ ಅಲ್ಲಿ ಲಕ್ಷ್ಯ ಕೊಡಿ, ಹೊಕ್ಕಳ ಎಲ್ಲದ ಅಲ್ಲಿ ಲಕ್ಷ್ಯ ಕೊಡಿ. ನಿಮ್ಮ ಹೊಕ್ಕಳ ಇದು ಬ್ರಹ್ಮಸ್ಥಾನ ಅಂತಾರ, ಇಕ್ವಿಲಿಬ್ರಿಯಂ ಸೆಂಟರ್ ಅಂತಾರ. ನಿಮ್ಮ ದೇಹದ ಮಧ್ಯಮ ಭಾಗ, ನಿಮ್ಮ ಉಗಮಸ್ಥಾನ. ತಾಯಿಯ ಹೊಕ್ಕಳದಿಂದ ನೀವು ಶ್ವಾಸ, ನೀರು ಎಲ್ಲ ತಗೋತಾ ಇದ್ರಿ. ಇದು ಬ್ರಹ್ಮಸ್ಥಾನ ಅಂತಾರ. ಬ್ರಹ್ಮ ವಿಷ್ಣುವಿನ ಹೊಕ್ಕಳದೊಳಗೆ ಬ್ರಹ್ಮ ಹುಟ್ಟಿದ್ದು ಇಲ್ಲೇ. ಇದಕ್ಕೆ ಮಣಿಪುರ ಅಂತಾರ. ಮಣಿಪುರದ ಬೀಜ ಮಂತ್ರ ರಮ್. 5 ಸಲ ಹೇಳಿ, ಜೋರಾಗಿ ಹೇಳಿ. ರಮ್. ಸ್ಟಾಪ್. ರಮ್ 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 ರಮ್.